ಇಲ್ಲ, ಬೆಂಗಳೂರಿಗೆ ಹೋಗಿರ್ತಕ್ಕಂಥದ್ದು ಕಳೆದ ಬಾರಿ ನಮ್ಮ ಎಂಟು ಕ್ಷೇತ್ರದ ಸೀನಿಯರ್ಸು, ಹಿತೈಷಿಗಳು, ಅಭಿಮಾನಿಗಳು ಟಿಕೆಟನ್ನು ಮರು ಹಂಚಿಕೆ ಮಾಡ್ಬೇಕಂತ ಕೂಡ ಒಂದು ಡಿಮ್ಯಾಂಡ್ ಇಟ್ಟಿದ್ದರು. ಅದ್ರ ಜೊತೆ ಜೊತೆಗೆ ಇವತ್ತು ಅವರಿಗೆ ರಾಜ್ಯಸಭಾ ಅಥವಾ ಎಮ್ ಎಲ್ ಸಿ ಸ್ಥಾನ ಯಾವುದಾದ್ರು ಒಂದು ಕೊಡಬೇಕಂತ ಕೂಡ ಡಿಮ್ಯಾಂಡ್ ಇಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಮತ್ತೆ ನಮ್ಮ ವರಿಷ್ಠರು ಕರೆಸ್ಕೊಂಡಿದ್ದರು ನನಗೆ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರಂತ ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪ ಸಾಹೇಬರು. ಅವರು ನಾಳೆ ಎರಡನೇ ತಾರೀಕಿಗೆ ಅಮಿತ್ ಶಾ ಅವ್ರು ಬರ್ತಾಯಿದ್ದಾರೆ, ಅವ್ರ ಜೊತೆ ಮಾತಾಡ್ತೀವಿ ಅನ್ನೋದು ಮಾತನ್ನು ಹೇಳಿದ್ದಾರೆ.
ಈಗ ಭರವಸೆ ಐತೆ ಅಂತ.
ನಂಬಿಕೆ ಇಟ್ಕೋಬೇಕು ಆಟ, ನಂಬಿಕೆಯ ಮೇಲೆ ಬದುಕು ಕಟ್ಕೋಬೇಕಲ್ಲ. ವಿಶ್ ಯಾವುದಾದ್ರೂ ಒಂದು ನಂಬಿಕೆಯನ್ನು ನಮಗೆ ಭಾಳ ಇಂಪಾರ್ಟೆಂಟ್ ಅಂತ ನಾವು ತಿಳ್ಕೊಂಡಿರ್ತಕ್ಕಂಥದ್ದು.
ಈಗ ನೀವು ಪ್ರಚಾರಕ್ಕೆ ಹೋಗೋದು
ಹಾಂ, ಹೋಗ್ತಿದ್ದೀನಿ. ಇವತ್ತು ನಾಲ್ಕು ಗಂಟೆ ಕುಷ್ಟಗಿಯಲ್ಲಿದೆ, ಸಭೆಯಲ್ಲಿ ಭಾಗವಹಿಸ್ತೀನಿ.
ಅಲ್ಲ, ಒಂದು ಹಂತದಲ್ಲಿ ಸಂಗಣ್ಣವರಿಗೆ ಹಾಗಾದರೆ ಇದು ಏನು ಭರವಸೆ ಸಿಕ್ಕಿದೆ ಅನ್ಸುತ್ತೆ ಹಾಗಾದರೆ M L M L A
ನಾನು ಹೇಳಿದ್ನಲ್ಲ, ಭರವಸೆ ಅಂತಲ್ಲ, ನಾವು ಒಂದು ನಂಬಿಕೆ, ಹೋಪ್ಸ್ ಅಷ್ಟೇ. ಅದು ಅದು ಈಗ ಅದು ಫಾಲ್ಸ್ ಆಗ್ಬೋದು ಅಥವಾ ಟ್ರೂತ್ ಆಗ್ಬೋದು.
ಒಂದೇಳೆ ಫಾಲ್ಸ್ ಆದರೆ ನಿಮ್ಮ ಕಾರ್ಯಕರ್ತರು ಏನು ಅನ್ಬೋದು ಅನ್ಸುತ್ತೆ?
ಏನಿಲ್ಲ, ನಾನು ಹೇಳ್ತೀನಲ್ಲ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನನಗೆ ಎಮ್ ಎಲ್ ಸಿ ಸಿಗ್ತದ್ದು ಅಥವಾ ರಾಜ್ಯಸಭೆ ಸಿಗ್ತೈತೆ, ಅದು ಡಿಫ್ರೆಂಟ್ ಮ್ಯಾಟ್ರ್. ಬಟ್ ಒಬ್ಬ ಜಗತ್ತು ಮೆಚ್ಚಿರ್ತಕ್ಕಂಥ ನಾಯಕನ ಕೈ ಬಲಪಡಿಸ್ಬೇಕಾಯ್ತು ಮೋದಿಯವ್ರದ್ದು. ನಮ್ಮ ಕಾರ್ಯಕರ್ತ ಅಭಿಮಾನಿಗಳೇ, ಹಿತೈಷಿಗಳೇ, ನಮ್ಮ ಯಾರು ಹಿರಿಯರಿದಾರೆ ಅವರಿಗೆಲ್ಲ ವಿನಂತಿ ಮಾಡ್ಕೊಳ್ತೀನಿ. ಈ ದೇಶ ಇವತ್ತು ಭಾಳ ಮುಖ್ಯ ಅನ್ನೋದನ್ನು ಕೂಡ ಇವತ್ತು ಗಮನಿಸಬೇಕಾಗಿದೆ. ದೇಶದ ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಮೋದಿಯವರಿಗೆ ನೀವೆಲ್ಲ ಆಶೀರ್ವಾದ ಮಾಡ್ಬೇಕಂತೇಳಿ ಎಲ್ಲರಲ್ಲಿ ಕೂಡ ನಾವು ವಿನಂತಿ ಮಾಡ್ಕೊಳ್ತೀವಿ.
ಅಲ್ಲ, ಒಂದು ಹಂತದಲ್ಲಿ ಯಾರು ಕಾಂಗ್ರೆಸ್ ಮುಖಂಡರು ತಂಗಡಿಗೆಯವರು ಸೇರಿದಂತೆ ತಮ್ಮನ್ನು ಆಹ್ವಾನ ಮಾಡಿದರು.
ಅದು ನ್ಯಾಚುರಲ್ ಸರ್, ಈಗ ಸ್ವಾಭಾವಿಕ. ಈಗ ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಯವರು ಈಗ ಕರ್ಟಸಿ ಕಾಲ್ ಮಾಡ್ತಕ್ಕಂಥದ್ದು ಅದು ಒಂದು ಸೌಜನ್ಯತೆ.
ಅಲ್ಲಿ ಈ ಬಾರಿ ಲೋಕಸಭೆ ಇದರಲ್ಲಿ ಬಹುತೇಕ ಸುಮಾರು ಹದಿನೈದು ಜನ ನಿಮ್ಮ ಎಂ ಪಿ ಹಾಲಿ ಎಂ ಪಿಗಳು ಕೊಟ್ಟರು.
ಹ್ಞೂ
ಈ ಸ್ಟ್ರಾ ಸ್ಟ್ರಾಟಜಿ ಏನಾಗ್ಬೋದು ಅನ್ಸುತ್ತೆ ಹಾಗಾದರೆ?
ಅಲ್ಲ, ಸ್ಟ್ರಾಟಜಿ ಬೇರೆ ಬೇರೆ ಕಾರಣದ, ಬೇರೆ ಬೇರೆ ಒಂದು ಪಾರ್ಲಿಮೆಂಟ್ ಕ್ಷೇತ್ರದ ಕೆಲವರಿಗೆ ಹೊಸಬರಿಗೆ ಕೊಡಬೇಕು, ಯೂತ್ಸ್ ಆದ್ರೆ ಅವರಿಗೆ ಒಂದು ಕಾನ್ಸೆಪ್ಟ್ ಇರ್ತದೆ, ಓಡಾಡ್ತಿದ್ದಾರೆ, ಹೆಚ್ಚು ಚುರುಕಾಗಿ ಕೆಲಸ ಮಾಡ್ತಾರಂತ ಅನ್ನೋದು ಇರ್ಬೋದು. ಬೇರೆ ಬೇರೆ ಕಾರಣದಿಂದ ಆಗಿರೋದು. ಎಂಟು ಕ್ಷೇತ್ರದ ಅದನ್ನು ಮಾಹಿತಿ ಅದನ್ನು ತೊಗೊಂಡು ಹೇಳೋಕ್ಕೆ ಕಷ್ಟ ಆಗ್ತದೆ, ಅದು ವರಿಷ್ಠರಿಗೆ ಗೊತ್ತು.
ಈಗ ನೀವು ಒಂದೇಳೆ ಪ್ರಚಾರಕ್ಕೆ ಹೋಗದೇ ಇದ್ದರೆ ಸಂಗಣ್ಣವ್ರ ಪ್ರಚಾರಕ್ಕೆ ಹೋದರೆ ಬಿ ಜೆ ಪಿ ಕ್ಯಾಂಡಿಡೇಟು ಇದಾಗುತ್ತೆ ಅನ್ನೋಂಥ ಇದಿತ್ತು. ಆ ಕಾರಣಕ್ಕಾಗಿ ಒತ್ತಡ ಹಾಕಿದ್ರು ಸಂಗಣ್ಣವ್ರ ಮೇಲೆ ಪ್ರಚಾರಕ್ಕೆ ಬರಲೇಬೇಕು ಅಂತ ಅನ್ನೋದು.
ಅಲ್ಲಲ್ಲ, ಅವರು ಅವ್ರದ್ದು ಇರ್ಬೋದು, ನಮ್ಮ ನಾಯಕರದ್ದು ಕೂಡ ಅದು ಒಂದು ಅಂಶ ಅಂತ ಪರಿಗಣಿಸ್ತೀನಿ. ಮತ್ತು ನನ್ನ ಡ್ಯೂಟಿ ನಾನು ಮಾಡ್ಬೇಕಲ್ಲ ಪಾರ್ಟಿಯಲ್ಲಿ ಇದ್ಮೇಲೆ, ಈಗ ನನ್ನ ಕರ್ತವ್ಯ ಅನ್ನೋದು ಇಂಪಾರ್ಟೆಂಟ್. ಏನು ಹೌದು, ಪ್ರಚಾರಕ್ಕೆ ಹೋಗ್ತಿದ್ದೆ.
ಅಂದರೆ ಇವತ್ತಿಂದ ನೀವು ಪ್ರಚಾರ ಅಂದರೆ ಅಭ್ಯರ್ಥಿ ಗೆಲುವಿಗಾಗಿ ತಮ್ಮ ಪೂರ್ಣ ಪ್ರಮಾಣದ ಇದು ಅಲ್ಲಲ್ಲ ಪೂರ್ಣ ಪ್ರಮಾಣದ ಹಾಂ
ಪ್ರಚಾರ ಅಂದ್ರೆ it means ಏನು? ಅಲ್ಲೋಗಿ ನಾವು ಅಭ್ಯರ್ಥಿ ವಿರುದ್ಧ ಮಾತಾಡೋಕ್ಕಾಗತ್ತಾ? ಅಲ್ಲಲ್ಲ, ಈಗ ನಾನು ಈಗ ಹನುಮಂತ ಬಗದ್ ತೋರಿಸ್ದಂಗೆ ತೋರ್ಸೋಕ್ಕಾಗಲ್ಲ ರಾಮನ್. ಪ್ರಚಾರಕ್ಕೆ ಹೋಗ್ತೀನಿ, it means ಅಂದ್ರೆ ಪಾರ್ಟಿ ಪರವಾಗಿದ್ದೀನಿ ಅಂಥೇಳಿ.
Right sir, thank you.
ಹಾಂ, ಓಕೆ.